ಸಮಗ್ರ ಕೃಷಿ ಕೈಗೊಂಡಾಗ ಮಾತ್ರ ರೈತರು ಉತ್ತಮ ಬದುಕು ಕಟ್ಟಿಕೊಳ್ಳಲು ಸಾಧ್ಯ ಎಂದು ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ತಿಳಿಸಿದರು. ಕೃಷಿ ಇಲಾಖೆ ಹಾಗೂ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಸಹಯೋಗದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಪ್ರಗತಿಪರ ಕೃಷಿಕ ಎಂಸಿ ರಂಗಸ್ವಾಮಿ ಅವರ ಮುದುಗನೂರು ಗ್ರಾಮದ ಜಮೀನಿನಲ್ಲಿ ಮಂಗಳವಾರ ನಡೆದ ರೈತ ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಕೃಷಿ ಲಾಭದಾಯಕವಲ್ಲ ಎಂಬ ಕಾರಣದಿಂದ ಯುವ ಪೀಳಿಗೆ ಕೃಷಿಯಿಂದ ವಿಮುಖರಾಗಿ ಉದ್ಯೋಗ ಅರಸಿ ನಗರಕ್ಕೆ ವಲಸೆ ಹೋಗುತ್ತಿದೆ. ಕೃಷಿಯನ್ನು ಲಾಭದಾಯಕವಾಗಿಸಿಕೊಳ್ಳಲು ಸಮಗ್ರ ಕೃಷಿ ಪದ್ಧತಿ ಅನಿವಾರ್ಯ. ಸಮರ್ಪಣಾ ಭಾವದಿಂದ ಕೃಷಿ ಕಾರ್ಯ ಕೈಗೊಂಡಾಗ ಮಾತ್ರ ಯಶಸ್ಸು ಪಡೆಯಲು ಸಾಧ್ಯ. ಇತ್ತೀಚಿನ ದಿನಗಳಲ್ಲಿ ಕೃಷಿ ಕಳೆನಾಶದ ಬಳಕೆ ಹೆಚ್ಚಾಗುತ್ತಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ. ಇದು ಮನುಷ್ಯ ಹಾಗೂ ಮಣ್ಣಿನ ಆರೋಗ್ಯಕ್ಕೆ ಹಾನಿಕರವಾಗಿದೆ. ಕಳೆನಾಶಕದ ಬಳಕೆಯನ್ನು ರೈತರು ಕಡಿಮೆ ಮಾಡುವಂತೆ ಸಲಹೆ ಮಾಡಿದರು. ಕೃಷಿಕರಾದ ಎಂಸಿ ರಂಗಸ್ವಾಮಿ, ಎಂಟಿ ಕೃಷ್ಣೇಗೌಡ ಮಾತನಾಡಿದರು.
ಕೃಷಿ ಅನ್ನೋದು ಒಂದು ಸುಮ್ಮನೆ ಒಂದು ಕೆಲಸ. ಇವತ್ತು ಹೋದೆ, ಮೆಕ್ಕೆಜೋಳ ಹಾಕಿದೆ, ಮನೆಗೆ ಬಂದೆ. ಇನ್ನೊಂದಿನ ಹೋದೆ, ಯೂರಿಯಾ ಸಿಕ್ತು, ಯೂರಿಯಾನೆಲ್ಲ ಹುಗ್ದೆ, ಮನೆಗೆ ಬಂದೆ. ಇನ್ನೊಂದಿನ ಹೋದೆ, ಎಲ್ಲ ಕಟ್ ಮಾಡಿ ಬಿಸಾಕಿದೆ. ಇಷ್ಟೇ ನಾವು ಕೃಷಿ ಅಂದರೆ ನಮಗಿರೋದು. ನಮ್ಮ ಕಡೆಗೆ ಇನ್ನೂ ಒಂದು ರೀತಿ ಮಾಡ್ತಾರೆ.
ಜಂಟಿ ಕೃಷಿ ನಿರ್ದೇಶಕ ಪಿ ರಮೇಶ್ ಕುಮಾರ್, ಸಹಾಯಕ ಕೃಷಿ ನಿರ್ದೇಶಕಿ ಕೆಜಿ ಕವಿತಾ, ತೋಟಗಾರಿಕೆ ಅಧಿಕಾರಿ ಡಿ ರಾಜೇಶ್, ಡಾಕ್ಟರ್ ದಿಲೀಪ್ ಉಪಸ್ಥಿತರಿದ್ದರು. ವಿರೂಪಾಕ್ಷ, TV 46 news Kannada, Arakalagudu.
You are watching TV 46 News Kannada.